ಕರ್ನಾಟಕ ನ್ಯೂಸ್ಗೆ ಸ್ವಾಗತ ನಾನು ರಾಣಿಕೋಟೆ ಕೊಪ್ಪಳ ಜಿಲ್ಲಾದ್ಯಂತ ರೈತರ ಪಹಣಿಯಲ್ಲಿ ವಕ್ ಬೋರ್ಡ್ ಹೆಸರು ರಾಜ್ಯಾದ್ಯಂತ ಸದ್ದು ಮಾಡಿ ರೈತರನ್ನು ಆತಂಕಕ್ಕೆ ಸಿಲುಕಿಸಿದೆ ಈ ಸರ್ಕಾರ ರೈತರ ಜಮೀನಿನ ಮೇಲೆ ವಕ್ ಬೋರ್ಡ್ ಕಾಯ್ದೆಯನ್ನು ರದ್ದುಗೊಳಿಸಬೇಕು ಕೊಪ್ಪಳ ಜಿಲ್ಲೆಯ ರೈತರ ಪಹಣಿಯಲ್ಲಿ ವಕ್ ಬೋರ್ಡ್ ಹನ್ನೊಂದನೇ ಕಾಲಂನಲ್ಲಿ ವಕ್ ಬೋರ್ಡ್ ಹೆಸರು ಸೇರಿದ್ದು ಈ ಹೆಸರನ್ನು ತಿಂಗಳೊಳಗೆ ಡಿಲೀಟ್ ಮಾಡಿ ಈ ಹಿಂದೆ ಪಹಣಿಯ ಪತ್ರಿಕೆಯಲ್ಲಿ ಯಾವ ರೈತರ ಹೆಸರು ಹೇಗಿತ್ತೋ ಅದೇ ಪ್ರಕಾರವಾಗಿ ರೈತರ ಹೆಸರನ್ನು ಪಹಾಣಿ ಪತ್ರಿಕೆಯಲ್ಲಿ ತಿಂಗಳೊಳಗೆ ಸರ್ಕಾರ ನೋಂದಾಯಿಸಬೇಕೆಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಹಾಗೂ ಕೊಪ್ಪಳ ಜಿಲ್ಲಾ ಘಟಕದಿಂದ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರ್ ಇವರ ನೇತೃತ್ವದಲ್ಲಿ ಆಗ್ರಹಿಸಿ ಕುಕ್ನೂರ್ ತಹಸೀಲ್ದಾರ್ ಕಚೇರಿಯಲ್ಲಿ ಸಿರಸ್ತಿದರಾದ ಮೊಹಮ್ಮದ್ ಮುಸ್ಲಾಫ್ ಇವರ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಮನವಿ ಸಲ್ಲಿಸಲಾಯಿತು ಈ ಮನವಿ ಸ್ವೀಕರಿಸಿದ ಸಿರಸ್ ಮೊಹಮ್ಮದ್ ಮುಸ್ಲಾಬ್ ಅವರು ರೈತ ಸಂಘದ ಮನವಿಯನ್ನು ಮೇಲ್ ಕಳಿಸುವುದಾಗಿ ಇವರು ತಿಳಿಸಿದರು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರೈತರನ್ನು ಗುಲಾಮರನ್ನಾಗಿ ಮಾಡಿದೆ ಜೊತೆಗೆ ರಾಜ್ಯದ ರೈತರನ್ನು ಹತ್ಯೆಕ್ಕೂ ಕೆಲಸವನ್ನು ಮಾಡುತ್ತಿದೆ ರೈತರು ಬೆನ್ನೆಲುಬು ಎನ್ನುವ ಈ ಸರ್ಕಾರ ಜಿಲ್ಲೆಯಲ್ಲಿ ಇವರ ರೈತರ ಪಹಣಿಯಲ್ಲಿ ವಕ್ ಬೋರ್ಡ್ ಹೆಸರನ್ನು ರದ್ದುಗೊಳಿಸಿ ಮೊದಲಿನಂತೆ ರೈತರ ಹೆಸರನ್ನು ನೋಂದಾಯಿಸಬೇಕು ಈ ವಕ್ ಬೋರ್ಡ್ ಹೆಸರು ಪಹಣಿಯಲ್ಲಿ ಬಂದದನ್ನು ನೋಡಿ ವಕ್ ಬೋರ್ಡ್ ಹೆಸರಿನ ಸಲುವಾಗಿ ಕೆಲವು ಜಿಲ್ಲೆಯ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಜಿಲ್ಲೆಯ ರೈತರನ್ನು ಉಳಿಸಲು ವಕ್ ಬೋರ್ಡ್ ಹೆಸರು ರದ್ದು ಮಾಡಿ ಈ ಮೊದಲು ಇದ್ದ ರೈತ ಹೆಸರನ್ನು ಪಾಣಿಲಿ ಪತ್ರಿಕೆಯಲ್ಲಿ ಸೇರಿಸಬೇಕು ರಾಜ್ಯದಲ್ಲಿ ವಕ್ ಬೋರ್ಡ್ ಕಾಯ್ದೆಯನ್ನು ರದ್ದು ಮಾಡಬೇಕು ರಾಜ್ಯದಂತ ನಮ್ಮ ರೈತ ಸಂಘಟನೆಯಿಂದ ಉಗ್ರ ಹೋರಾಟ ಮಾಡುವುದಾಗಿ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರಿ ಇವರ ಎಚ್ಚರಿಕೆ ಮನವಿ ಸಲ್ಲಿಸಿದರು ಈಗ ಈ ರೈತರ ಜಮೀನ ಮೇಲೆ ತಂದಿರತಕ್ಕಂಥ ವಕ್ ಬೋರ್ಡ್ ಕಾಯ್ದೆಯನ್ನ ಈಗ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಕೂಡಲೇ ರದ್ದು ಪಡಿಸ್ಬೇಕು ಯಾಕಂತಂದ್ರೆ ಇದು ರೈತರಿಗೆ ಮಾಡ್ತಕ್ಕಂಥ ಒಂದು ಮೋಸ ಇದು ಹಿಂದ ಬ್ರಿಟಿಷ್ ಸರ್ಕಾರ ಇದ್ದಾಗ ಹೆಂಗೆ ಒಂದು ರೈತರು ಅತ್ತೆ ಹಾಳಾಗಿ ದುಡಿತಿದ್ರು ಆ ಥರ ಇದು ಒಂದು ರೈತರ ಜಮೀನ ಪತ್ರದ ಮೇಲೆ ಅವ್ರದ್ದು ರೈತರ ಹೆಸರೇ ಇರೋಲ್ಲ ಆ ಥರ ಒಂದು ಒಂದು ಕಾಯ್ದೆ ಇದು ಈಗ ಅದನ್ನೆಲ್ಲ ರದ್ದುಪಡಿಸಿ ಮೊದಲು ಏನಿತ್ತಲ್ಲ ರೈತರ ಹೆಸರಲ್ಲಿ ಪಾನಿ ಬರ್ತಿದ್ದು ಅದೇ ಥರನೇ ಪಾನಿ ಬರಬೇಕು ಇಲ್ಲ ಅಂತಂದ್ರೆ ನಾವು ಎಲ್ಲ ರೈತ ಸಂಘಟನೆಗಳು ಕೂಡ್ಕೊಂಡು ಒಂದು ಬೆಂಗಳೂರು ಬಂದ್ ಮಾಡಿ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗತ್ತ ಅದಕ್ಕ ಇದನ್ನ ಕೂಡಲೇ ರದ್ದು ಪಡಿಸಬೇಕಂತಂದು ಮಾನ್ಯ ತಹಸೀಲ್ದಾರ್ ಮೂಲಕ ನಾವು ಆ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಧನ್ಯವಾದಗಳು ಈಗ ಇತ್ತೀಚೆಗೆ ಈಗಿಂತ ಬೋರ್ಡ್ಗೆ ಇವತ್ತು ರೈತರ ಭೂಮಿಯನ್ನ ಸರ್ಕಾರ ಸೇರ್ಸ್ಯಾರ ಜಮೀನ ಸೇರ್ಸ್ಯಾರಂತ ಅಂತ ಮಾಧ್ಯಮಕ್ಕೆ ಬರ್ತಾ ಇದ್ದೊಟ್ಟು ಯಾರ ವಫ್ ಗೆ ಸೇರಿಸಿದ್ದು ಇದು ಪೂರ್ಣ ರೈತರಿಗೆ ಭಾಳ ಜಿಲ್ಲಾದ್ಯಂತ ಅತಂಕತರಾಗತೈತಿ ರಾಜ್ಯಾದ್ಯಂತ ಸದ್ದು ಮಾಡ್ತೈತಿ ಎಲ್ಲ ಕಡೆ ಹೋರಾಟ ಮಾಡ್ತಾರೆ ಕೂಡಲೇ ಸರ್ಕಾರ ಇದು ಒಂದು ಡಿಸೆಂಬರ್ ಅಂತ್ಯದ ಅದ್ರ ಒಳಗಡೆನೆ ರೈತರ ಹೆಸರು ಹಿಂದೆ ಹೇಗಿತ್ತು ಅದಕ್ಷೇಮ ರೈತರ ಹೆಸರು ಪಾಣಿ ಪಾಣಿಯಲ್ಲೇ ಬ ಪತ್ರಿಕೆಯಲ್ಲಿ ಪತ್ರಿಕೆಯಲ್ಲೇ ಬರೋಂಥು ಏನು ಒಪ್ಪು ಅಂತ ಏನೈತಲ್ಲ ರದ್ದುಗೊಳಿಸ್ಬೇಕು ಅವರು ಅಂತಂದ್ರೆ ಆ ಒಪ್ಪು ಇವತ್ತೊಂದು ರೈತರು ಇವತ್ತು ನಮ್ಗೆ ಇದನ್ನು ಏನು ಇವತ್ತು ನಮ್ಗೆ ದಾನವಾಗಿ ಕೊಟ್ಟಿದ್ವು ಅಂತ ಹೇಳ್ತಾರೆ ದಾನುವಾಗಿ ಕೊಟ್ಟಿದ್ದಂತಂದ್ರೆ ದಾನವಾಗಿ ಕೊಟ್ಟಿದ್ದಾಗ ಒಂದು ರೆಕಾರ್ಡ್ ಒಂದು ಯಾವುದೋ ಮಾಧ್ಯಮಕ್ಕೂ ದಾನವಾಗಿ ಪತ್ರ ಕೊಟ್ಟಿದ್ದ ಎಲ್ಲಿ ಯಾವುದೂ ಮಾಧ್ಯಮ ಕೇಳಿಲ್ಲ ಅವರು ದಾನವಾದ ಪತ್ರ ಕೊಟ್ಟಿದ್ದಾದ್ರೆ ಅದು ಅವ್ರ ಮಾಡ್ಕೊಬೋದು ಸರಿ ಆಗ್ಬೋದು ಇಡೀ ರಾಜ್ಯ ದೇಶದಂತನ ಇವತ್ತು ದಾನ ಹೆಂಗ್ ಕೊಡ್ತಾರೆ ಅದು ಹೆಂಗೆ ಇದು ಆಗುತ್ತೆ ಇದು ಪೂರ್ಣ ರೈತರಿಗೆ ಅನ್ಯಾಯ ಆಗುತ್ತೆ ಶೀಘ್ರದಲ್ಲಿ ಇದನ್ನ ಒಂದು ರೈತರ ಹೆಸರಲ್ಲೇ ಕೂಡಲೇ ಸರ್ಕಾರ ಒಂದು ತಿಂಗಳ ಒಳಗಡೆ ಆ ರೈತರ ಹೆಸರು ಹೆಸರು ಹಿಂದೆ ಹೇಗಿತ್ತು ಅವ್ರು ಯಾರ್ಯಾರು ರೈತರ ಹೆಸರು ಹಿಂದ ಹಿಂದಿನ ಮುತ್ತಾದ ಕಾಲದಾಗಿಂದ ಇದ್ವು ಆ ಪ್ರಕಾರ ಇವತ್ತು ರೈತರ ಹೆಸರು ನೋಂದಣಿ ಆಗ್ಬೇಕು ಪತ್ರಿಕೆಯಲ್ಲಿ ಪುನಃ ಹಿಂದೆ ಹೇಗೆದ್ದು ಆ ರೀತಿ ಸೃಷ್ಟಿ ಮಾಡಿ ರೈತರಿಗೆ ಎಲ್ಲ ರೈತರಿಗೆ ರಾಜ್ಯಾದ್ಯಂತ ಆಯ್ತು ಜಿಲ್ಲಾ ಅನುಕೂಲತೆ ಮಾಡಿಕೊಡಬೇಕಂದು ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದ ಅಣ್ಣಪ್ಪ ನೆರೆಗಲ್ ಮಾರುತಿ ಮರಡಿ ಸಿಬ್ನೇಕೊಪ್ಪ ಗ್ರಾಮದ ಘಟಕದ ಅಧ್ಯಕ್ಷ ಶಿವನಂದೆಯ ಕುಡಿಕೊಪ್ಪ ಮಾರುತಿ ನರೆಗಲ್ ನಿಂಗಪ್ಪ ನಿಟಾಲಿ ನಿಂಗಪ್ಪ ಜೋಗಟ್ಟಿ ಚಂದ್ರಪ್ಪ ಲಕ್ಷೆಟ್ಟಿ ಶರಣಪ್ಪ ಬಿಣ್ಣಾಳ್ ಶರಣಯ್ಯ ಹಿರೇಮಠ್ ಸುರೇಶ್ ಹೈದ್ರಿ ಮಂಜುನಾಥ್ ಮನಗೊಳ್ಳಿ ಇತರರು ಉಪಸ್ಥಿತರಿದ್ದರು